ಬನ್ನಿ ಸರ್, ಬಲಗಾಲ ಇಟ್ಕೊಂಡು ಹೋಗಿ ಒಳಗಡೆ ಆರತಿ ಕೊಡಿ, ಪೂಜೆ ಮಾಡಿಸಿ, ಎಲ್ಲ ಲೈನ್ ನಿಂತ್ಕೊಂಡು ಮಾಡಿಸಿ ಕೊಡಿ. ಒಳಗಡೆ ಆರತಿ ಕೊಡಿ. ಕೊಡಿ, ಪೂಜೆಯವರೆಲ್ಲ ಕೊಡಿ,
ಬರೋ ಬರೋ ಒಳಕ್ಕೆ. ಪೂಜೆ ಯಾರು ಇದ್ದಾರೆ ಕೊಡಿ, ಎಲ್ಲರೂ ಒಳಗಡೆ ಬನ್ನಿ ಸರ್.
ಪೂಜೆಯವ್ರು ಕೊಡಿ. ಪೂಜೆ ಬ್ಯಾಗ್ ಯಾರು ಕೊಡೋರು ಒಳಗಡೆ ಬನ್ನಿ, ಬನ್ನಿ ಒಳಗಡೆ ಎಲ್ಲ
ಆಲುಕಂಬಿ ವೀರೇಶ್ವರ ಮಹಾಸ್ವಾಮಿಗೆ, ಆಲುಕಂಬಿ ಮಹಾವೀರೇಶ್ವರ ಸ್ವಾಮಿಗೆ, ಸಾಮಾಜಿಕ ಕಳಕಳಿ ಉಳ್ಳಂತ ಎಲ್ಲ ಮಹನೀಯರಿಗೆ, ಸಾಮಾಜಿಕ ಕಳಕಳಿ ಉಳ್ಳಂತ ಎಲ್ಲ ಮಹನೀಯರಿಗೆ, ಚೀರ್ನಳ್ಳಿ ಗ್ರಾಮಸ್ಥರಿಗೆ, ಚೀರ್ನಳ್ಳಿ ಗ್ರಾಮಸ್ಥರಿಗೆ.
ಬನ್ನಿ. ಪೂಜೆ ಸಾಮಾನು ಕೊಡಿ, ಇಲ್ಲಿ ಮುಂದೆ ಕೊಡಿ, ಪೂಜೆ ಸಾಮಾನು ಕೊಡಿ. ಬನ್ನಿ ಎಲ್ಲ ಈ ಕಡೆ ಬಂದು ಕೊಡಿ. ಪೂಜೆ ಮಾಡ್ತೀವಿ ಅವ್ರು ಬರ್ಲಿ, ಬನ್ನಿ ಒಳಗೆ ನಿಂತ್ಕೊಳ್ಳಿ, ನಿಂತ್ಕೊಂಡು ಪೂಜೆ ಮಾಡಿ
ಮೊದಲು ಪೂಜೆ ಸಾಮಾನು ಎಲ್ಲರೂ ತಾವು ಇಸ್ಕೊಬಿಡಿ. ಇನ್ನೂರ
ಮಡ್ಗು ತಾಯಿ. ಇಸ್ಕೊಳ್ರಿ, ಅದು ಯಾರ್ದು?
ವೀರೇಶ್ವರ ಮಹಾಸ್ವಾಮಿಗೆ, ವೀರೇಶ್ವರ ಮಹಾಸ್ವಾಮಿಗೆ, ವೀರೇಶ್ವರ ಮಹಾಸ್ವಾಮಿಗೆ, ಸಾಮಾಜಿಕ ಕಳಕಳಿ ಉಳ್ಳ ಎಲ್ಲ ಮಹಾಜನತೆಗೆ, ಸಾಮಾಜಿಕ ಕಳಕಳಿ ಉಳ್ಳ ಎಲ್ಲ ಮಹಾಜನತೆಗೆ.
ಅಲ್ಲೇ ಅಲ್ಲೇ ಗೇಟ್ ನಿಮ್ಮ ಮಧ್ಯಕ್ಕೆ ಬಂದಿಲ್ಲ ಅವ್ರಿಗೆ ಜಾಗ ಮಾಡಿ.
ಎಲ್ಲ ಒಂದೇ ಸಮ, ಬದಲಾವಣೆ ಇಲ್ಲ ಇದರಲ್ಲಿ. ಆಗ್ಲೇ ಹೇಳಿದ್ದೀನಿ ನಿಮಗೆ ಅಷ್ಟೇನೆ. ಯಾವುದೇ ನಿಮಗೆ ಅನುಮಾನ ಇದ್ರೆ ಏನಾರ ಕೇಳ್ಬೋದು, ಏನಾರ ಇದ್ರೆ. ಎಲ್ಲ ಸಂದರ್ಭದಲ್ಲೂ ಒಳಗಡೆ ದೇವಸ್ಥಾನಕ್ಕೆ ಪ್ರವೇಶ ಉಂಟು, ಪೂಜೆ ಉಂಟು, ಎಲ್ಲ ಒಳಗಡೆನೆ ಪೂಜೆ, ಹೊರಗಡೆ ಪೂಜೆ ಇಲ್ಲ, ಭೇದ ಭಾವ ಇಲ್ಲ, ಏನು ಇಲ್ಲ.
ಸರ್, ರಶ್ ಆದಾಗ ಹೊರಗಡೆ ಮಾಡ್ತೀವಿ ಎಲ್ಕ.
ನೀವು ಓಕೆ, ಎಲ್ಲರಿಗೂ ಮಾಡ್ದಂಗೆನೆ ಆಗೋದು, ಎಲ್ಲರಿಗೂ ಅದೇನೆ, ಎಲ್ಲರಿಗೂ ಇದ್ದಂಗೆನೆ ಆಗೋದು.
ಎಲ್ಲರಿಗೂ ಮಾಡ್ದಂಗೆ. ಹಾಂ,
ಬದಲಾವಣೆ ಅಂತೂ ಯಾರಿಗೂ ಏನೂ ಇಲ್ಲ ಅಲ್ವಾ?
ಓಕೆ ಸರ್, ಓಕೆ ಸರ್.
ಅದೇ ಸರ್,
ಅದೇ ಸರ್, ನೀವು ರಸ್ ಆದಾಗ ನಾವು ಹೊರಗಡೆ ಅದೇ ಹೇಳಿದ್ದು ನಾನು ನಿಮಗೆ.
ರಶ್ ಆದಾಗ ಹಬ್ಬ
ರಸ್ ಆದಾಗ ಹೊರಗಡೆ ಮಾಡ್ತೀವಿ.
ಹಬ್ಬ
ಹಾಂ ಸರ್.
ಹರಿದಿನಗಳಲ್ಲಿ
ಹರಿದಿನಗಳೆಲ್ಲ
ಹಾಂ, ಹೊರಗಡೆ ಮಾಡ್ತೀವಿ.
ಜಾತ್ರೆಗಳಲ್ಲಿ ಮಾತ್ರ ಅದು. ನನಗೂ ಗೊತ್ತು ಬಿಡಿ, ಅದು ಕೆಲವು ದೇವಸ್ಥಾನದೊಳಗಡೆ ಪೂಜೆ ಮಾಡಲ್ಲ, ದರ್ಶನ ಮಾತ್ರ ಇರ್ತದೆ,
ಹಾಂ.
ದರ್ಶನ ಇರ್ತದೆ.
ಹೊರಗಡೆ ಪೂಜೆ ಮಾಡ್ಕೊಡ್ತಾರೆ, ಅದು ಕಾಮನ್ನು.
ಮಿಕ್ಕ ದಿವಸಗಳಲ್ಲಿ ಎಲ್ಲ ಜನಗಳಿಗೆ ಹೆಂಗೆ ಇರ್ತದೋ ಎಲ್ಲ ಜನಗಳಿಗೂ ಯಾವುದೇ ಭೇದ ಭಾವ ಇರಲ್ಲ, ಯಾವುದೇ ಜನಾಂಗಕ್ಕಾಗಲಿ ಇಂಥದ್ದು ಅಂತ ನಾವು ದೊಡ್ಡ ಮಾಡಿ ತೋರಿಸುವಂಥದ್ದಿಲ್ಲ, ಅದಿರಬೇಕು.
ಅದೇ.
ನಿಮ್ಮಲ್ಲೂ ಅಷ್ಟೇ. ಈಗ ಊರೊಂದು ಮುಗೀತು, ನಿಮ್ಮದು ಯಾವುದೇ ಕಂಪ್ಲೇಂಟ್ ಬರೋಕ್ಕಿಲ್ಲ, ಅಷ್ಟೇ ಮುಗೀತು.
ನಮ್ಮದು ಅವ್ರು ಹೇಳಿಕೆ ತಗೋ, ಅವ್ರೇನು ಹೇಳ್ತಾರೆ ಕೇಳಿ. ಹೇಳಿ ಸರ್ ನೀವು.
ಅವ್ರದ್ದೇನಿಲ್ಲ
ನಮ್ದೇನು ಹೇಳೋದೇನಿಲ್ಲ ಸರ್.
ಏನು ಎಲ್ಲರಿಗೂ ಪೂಜೆ ಮಾಡ್ತೀವಿ ಅಂತ ಒಪ್ಕೊಂಡಿದ್ದೀರಾ?
ಅಷ್ಟೆ.
ಏನು ಮುಂಚೆ ಏನು ಸಮಸ್ಯೆ ಇರಲಿಲ್ವಾ?
ಮೊದಲು ಯಾವುದೂ ಸಮಸ್ಯೆ ಇರಲಿಲ್ಲ, ಇವ್ರು ಬರ್ತಿರ್ಲಿಲ್ಲ, ನಾವು ಮಾಡ್ತಿರ್ಲಿಲ್ಲ.
ಅಣ್ಣ, ಯಾರಿಗೂ ಪೂಜಾರಿಗಳು ಅರ್ಚಕರು ನಾವ್ ಯಾರಿಗೂ ತೊಂದರೆನೇ ಕೊಟ್ಟಿಲ್ವಲ್ಲ ಸಾಮಾನ್ಯವಾಗಿ.
ಓಕೆ ಓಕೆ ಓಕೆ.
ಇಲ್ಲಿ ಇಲ್ದಿರೋ ಇಶ್ಯೂ ಇದೆಲ್ಲ ಹೋಗಿದೆ ಕಂಪ್ಲೇಂಟ್.
ಬಿಡಿ ಬಿಡಿ, ನೀವು ಮಾತಾಡ್ತಾ ಇಲ್ಲ, ಒಂದು ನಿಮಿಷ ಬಿಡಿ, ಮಾತಾಡ್ಬಿಡಿ ಮಧ್ಯದಲ್ಲಿ ಒಂದು ನಿಮಿಷ.
ಅದಕ್ಕೋಸ್ಕರ ವಿಡಿಯೋ.
ಅರವಿಂದ್ ಸರ್ ಅವರು RI ಏನು ರೆವಿನ್ಯೂ ಇನ್ಸ್ಪೆಕ್ಟರ್ ನಂಗೆ ಹೇಳ್ತೀವಿ, ಅವ್ರು ಬಂದು ಹೇಳ್ತಿರೋದು ಒಂದು. ಎರಡನೇದಾಗಿ ಯಾವುದೇ ದೇವಸ್ಥಾನ ಆಗಿರ್ಬೋದು, ಯಾವುದೇ ಇದಾಗಿರ್ಬೋದು, ಅದರಲ್ಲಿ ಯಾರು ಈ ಜಾತಿ ಆ ಜಾತಿ, ಗಂಡು ಹೆಣ್ಣು, ಕಪ್ಪು ಬಿಳುಪು ಆ ಥರದ್ದು ಯಾವ ತಾರತಮ್ಯನೂ ಮಾಡಂಗಿಲ್ಲ, ಮಾಡಬಾರ್ದು ಅಂತ ಹೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಏನು ಸಂವಿಧಾನ ಬರೆದಿದ್ದಾರೆ ಅದರ 14ನೇ ಇದರಲ್ಲಿ ಆ ಥರದ್ದು ಕೊಟ್ಟಿದ್ದಾರೆ. ಈಕ್ವಲ್, ಆಲ್ are equal. ಯಾರು ಈ ದೇಶದಲ್ಲಿ ಓಟನ್ನ ಚಲಾವಣೆ ಮಾಡ್ತಾರೆ ಅವರೆಲ್ಲರೂ ಸಮಾನರು, ಮತ್ತೆ ಎಲ್ಲ ಹಕ್ಕುಗಳನ್ನ ಬಾಧ್ಯತೆಗಳನ್ನ ಪಡೆಯೋದಕ್ಕೆ ಅವರು ಹಕ್ಕುಳ್ಳವರು ಅಂತ ಹೇಳಿ ಹೇಳಿದೆ. ಸೊ ಇವತ್ತಿನಿಂದ ಯಾವುದೇ ತಾರತಮ್ಯ ಇರಬಾರ್ದು. ಬರ್ಬೋದು, ಪೂಜೆ ಮಾಡಿಸ್ಕೊಬೋದು, ಒಳಗಡೆ ಹೋಗೋಂಥದ್ದು, ಗಂಧ ಇಕ್ಕಂಥದ್ದು, ಇದು ಯಾವ್ದು ಬೇಕಾದ್ರೂ ಮಾಡ್ಬೋದು. ಎರಡನೇದಾಗಿ ಮದುವೆಗಳು ವಗೈರೆ ಇದೇನಿದೆ ಅದೆಲ್ಲವನ್ನು ಮಾಡ್ಬೋದು. ಅಡುಗೆಗಳು ಏನ್ ಬೇಕಾದ್ರೂ ಇಲ್ಲೇ ಮಾಡ್ಕೊಂಡು ಎಲ್ಲರೂ ಹೆಂಗಿರ್ತಾರೆ ಹಂಗಿರೋಂಥದ್ದು. ಅದರಲ್ಲಿ ಆ ಕಡೆ ಕೂತ್ಕೊಬೇಕು, ಈ ಕಡೆ ನಿಂತ್ಕೊಬೇಕು, ಆ ಕಡೆ ಅಲ್ಲಿ ಬರಬಾರ್ದು ಇಲ್ಲಿ ಬರಬಾರ್ದು, ಅದು ಯಾವುದೂ ಇಲ್ಲ. ಇವತ್ತಿನಿಂದ ಎಲ್ಲರೂ ಯಾರು ಇರ್ಲಿ ಇಲ್ಲದೆ ಇರ್ಲಿ ಡೈರೆಕ್ಟ್ ಆಗಿ ಬರ್ಬೇಕು, ಪೂಜೆ ಮಾಡಿಸ್ಕೊಬೇಕು, ನಂಬಿಕೆ ಇರೋರು ಹೋಗ್ಬೋದು, ಆಯ್ತಾ? ಅದ್ರಲ್ಲಿ ಒಂಚೂರು ವ್ಯತ್ಯಾಸ, ಯಾರಾದ್ರೂ ವ್ಯತ್ಯಾಸಗಳು ಮಾಡಿದ್ರೆ ಅಥವಾ ಏನಾದ್ರೂ ಇದ್ರೆ ಅವ್ರ ಮೇಲೆ ಸರ್ಕಾರ ಕ್ರಮ ತಗೊಂತದೆ. ಹಂಗಾಗ್ದಂಗೆ ನೋಡ್ಕೊಳ್ಳೋ ಜವಾಬ್ದಾರಿ ಅವ್ರ 4 ಜನ ಅರ್ಚಕರು ಏನಿದ್ದಾರೆ ಆ ಕುಟುಂಬದವ್ರು, ಅವ್ರು ನೋಡ್ಕೊಂತಾರೆ ಅದನ್ನ. ಸರ್ಕಾರ ಏನು ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ಬೇಕು ಅದನ್ನ ಕೊಟ್ಟಿದೆ. ನಮ್ದೇನಂತ ಅಂದ್ರೆ ಇಡೀ ಇನ್ಮೇಲೆ ಯಾರೇ ಬಂದ್ರು, ಮಕ್ಳಿರ್ಲಿ, ದೊಡ್ಡವ್ರಿರ್ಲಿ, ವಯಸ್ಸಾದವ್ರಿರ್ಲಿ, ಯಾರೇ ಬಂದ್ರು ಒಳಗಡೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗೋದಕ್ಕೆ ಎಲ್ರಿಗೂ ಹಕ್ಕುಳ್ಳವರು, ಆಯ್ತಾ? ಇದು ಬಾಬಾ ಸಾಹೇಬ್ರ ಕೊಡುಗೆ. ದೇವರು, ಧರ್ಮ, ಯಾರೋ ರಾಜಕೀಯ ವ್ಯಕ್ತಿಗಳು ಯಾರು ಕೊಟ್ಟಿರೋ ಕೊಡುಗೆ ಅಲ್ಲ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಕಾನೂನು ಮಾಡ್ಬೇಕಾದ್ರೆ, ಸಂವಿಧಾನ ರಚನೆ ಮಾಡ್ಬೇಕಾದ್ರೆ ಈ ದೇಶದ ಎಲ್ಲ ಜನರು ಸಮಾನರು, ಎಲ್ಲ ಸಮಾನ ಹಕ್ಕುಗಳನ್ನ ಪಡೆಯೋದಕ್ಕೆ ಅವರೆಲ್ಲ ಹಕ್ಕುಳ್ಳವರು ಅಂತ ಹೇಳಿ ಹೇಳಿರೋಂಥದ್ದು ಸಂವಿಧಾನ ಬರೆದಿರೋಂಥದ್ದು. ಹಂಗಾಗಿ ಮತ್ತೆ ವಿಶೇಷವಾಗಿ ಅರ್ಚಕರಿಗೆ ವಿಶೇಷವಾಗಿ ಧನ್ಯವಾದಗಳು ಹೇಳ್ತೀವಿ. ಸುಮಾರು ಈ ದೇಶದ ಈ ದೇವಸ್ಥಾನದ ಹೆಚ್ಚು ಕಡಿಮೆ 800 ವರ್ಷಗಳ ಇತಿಹಾಸ ಇದೆ ಅನ್ನಂಗೆ ಹೇಳ್ತಿದ್ದಾರೆ. ನಮ್ಮ ತಾತ, ತಂದೆ, ನಾವು, ನಮ್ಮ ಮಕ್ಕಳು ಇದೇ ಥರದೇ ಪರಂಪರೆ ತುಂಬಾ ವರ್ಷಗಳು ಆಗಿರುತ್ತೆ, 8 ಪರಂಪರೆ ಆಗಿರುತ್ತೆ. ಅವತ್ತಿಂದ ಇವತ್ತಿನ ತನಕ ನಾವು ಹೊರಗಡೆನೆ ಇರ್ತಾ ಇದ್ವಿ, ಹೊರಗಡೆನೆ ಪೂಜೆ ಆಗ್ತಾ ಇದ್ರು. ನಾನೇ ಕಣ್ಣಾರೆ ನೋಡಿದ್ದೀನಿ, ಹೊರಗಡೆನೆ ಪೂಜೆ ಮಾಡಿ ಅಲ್ಲೇ ಏನು ಕಾಯಿ ಕೆಚ್ಚಿ ಅಲ್ಲೇ ವಾಪಸ್ ನೀರು ಹಾಕಿ ಅಲ್ಲೇ ಕಾಯಿ ಕೆಚ್ಚಿ ಕಳಿಸ್ತಾ ಇದ್ರು. ಗಂಧನೂ ನಮಗೆ ಇಕ್ತಾ ಇರ್ಲಿಲ್ಲ. ಸೊ ಅದನ್ನ ಹಿಂಗ್ ಹಾಕಿ ಮೇಲ್ಗಡೆಯಿಂದ ಇಕ್ತಾ ಇದ್ರು. ಇನ್ಮೇಲೆ ಆ ಥರದ್ದು ಯಾವುದು ಮಾಡಂಗಿಲ್ಲ. ಎಲ್ಲರೂ ಒಳಗಡೆ ಬಂದು ಪೂಜೆ ಮಾಡಿಸ್ಕೊಂಡು ಹೋಗ್ಬೋದು. ಮತ್ತೆ ನಾವು ಅಷ್ಟೇ, ಇದಕ್ಕೆ ಎಲ್ಲರದು ಇದರಲ್ಲಿ ಹಕ್ಕಿದೆ. ಮತ್ತೆ ನಾವು ಅಷ್ಟೇ ಅವರಿಗೆ ಕೊಡ್ಬೇಕಾಗಿರೋಂಥ ಗೌರವ ಕೊಡಬೇಕು. ಮತ್ತೆ 3-4 ಸಭೆಗಳು ನಡೆದು ನಮ್ಮ ಸಮುದಾಯದ ಮುಖಂಡರುಗಳೆಲ್ಲ ಹೋಗಿ ಅವ್ರ ಜೊತೆ ಮಾತುಕತೆ ಮಾಡಿ ನಿರಂತರವಾಗಿ ಅವ್ರಿಗೂ ಮನವೊಲಿಸಿ ಕಾನೂನನ್ನ ಸಂವಿಧಾನವನ್ನ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು ಈ ವಿಚಾರಕ್ಕೆ ಬಹಳ ನಾವು ಮುಕ್ತವಾಗಿ ಒಪ್ಕೊಂಡಿದೀವಿ. ನಿಮ್ಮ ಪಾಡಿಗೆ ನೀವು ಹೋಗಿ, ನಾವು ಯಾರಿಗೂ ಅಡ್ಡಿಪಡಿಸೋದಿಲ್ಲ ಅಂತ ಹೇಳಿ ಊರಿನ ಯಜಮಾನರು ಒಪ್ಕೊಂಡಿದ್ದಾರೆ. ಹಂಗಾಗಿ ಅವ್ರಿಗೂ ಸಹ ವಿಶೇಷವಾಗಿ ಧನ್ಯವಾದಗಳು ಹೇಳ್ತಾ, ಈ ವಿಚಾರವನ್ನ ಒಪ್ಕೊಂಡಿರೋಂಥ ಅರ್ಚಕರಿಗೂ ಧನ್ಯವಾದಗಳು ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಎಲ್ರಿಗೂ ನಮಸ್ಕಾರ, ಎಲ್ರಿಗೂ ಧನ್ಯವಾದಗಳು.